ಆ ಇಂಪ್ರೂವ್ಮೆಂಟ್ನ ನಾವು ಮಾಡೋಣ. ಏನು ಕಷ್ಟವಾದ್ದೇನಿಲ್ಲ. ನಿಮಗೆಲ್ಲ ಶಕ್ತಿ ಕೊಡಲಿಲ್ಲ ಅಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆಯವ್ರದ್ದೆಲ್ಲ ಬೇರೆ ಬೇರೆ ಇದೆ, ನಿಮ್ಮಲ್ಲಿ ಏನಿದೆ, ನಿಮ್ಮ ಕಷ್ಟ ನಮಗೆ ಅರಿವಿದೆ, ನಿಮ್ಮ ಕಮಿಟ್ಮೆಂಟ್ ಅರಿವಿದೆ. ಪ್ರತಿಯೊಬ್ಬರು ಕೂಡ ಹಗಲು ರಾತ್ರಿ ಟೆನ್ಷನಲ್ಲೇ ನೀವು ಕೆಲಸ ಮಾಡಬೇಕಾಗ್ತದೆ. ನನಗೆ ಸಿವೇಜ್ ಅವರು ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು. ಸೊ ಅದರಿಂದ ನಾನು ಒಬ್ಬ ಬೆಂಗಳೂರಿನ ನಿವಾಸಿ ಆಗಿದ್ಕೊಂಡು ಏನೇನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ನನಗೆಲ್ಲ ಅರಿವಿದೆ. ಒಂದು ಇನ್ನೊಂದು ಪೇಪರು ಕೆಲವರು ರೆಡಿ ಮಾಡ್ತಾ ಇದ್ದಾರೆ. ನೇರವಾಗಿ ಕೆ ಆರ್ ಎಸ್ ಇಂದನೇ ಪೈಪ್ ಲೈನಲ್ಲಿ ಹಾಕೊಂಡು ಯಾಕೆ ಹೆಂಗೆ ನೀರು ತರಬಾರ್ದು, ಏನು ನಮ್ಗೆ ಅಲಾಟ್ಮೆಂಟ್ ಆಗಿದೆ ಅನ್ನೋದು ಕೂಡ ಕೆಲವರು ಪೇಪರ್ಗಳನ್ನ ತಯಾರು ಮಾಡಿಕೊಂಡು ನನಗೆ ಸಿದ್ಧತೆಯನ್ನ ಚರ್ಚೆ ಮಾಡಬೇಕು ಅಂತೇಳಿ ನನ್ನ ಹತ್ರ ಬಂದಿದ್ರು. ಶರಾವತಿದು ಕೂಡ ನಡೀತಾ ಇದೆ, ಎತ್ತಿನೊಳೆದು ಒಂದು ಸ್ಟೇಜಲ್ಲಿದೆ. ಈಗ ಫಿಫ್ತ್ ಸ್ಟೇಜ್ ಈಗ ಕೆಲವರು ಮಧ್ಯ ಬ್ಲಾಕ್ ಆಗಿದೆ. ಆದರೂ ನಾನೀಗ ಸದ್ಯಕ್ಕೆ ಏನು ಕೆಲಸ ಆಗಿದೆ ಅದನ್ನು ಚಾಲನೆ ಮಾಡಬೇಕು ಅಂತೇಳಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಒಂದು ಡೇಟ್ ಕೊಟ್ಟು ಚಾಲನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಕೊಯ್ಲು ನೀರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ದೇಶ ಯುನೈಟೆಡ್ ನೇಷನ್ಸ್ನವರು ಏನು ಒಂದು ವಾಟರ್ ಸೆಕ್ಯೂರಿಟಿ ವಿಚಾರದಲ್ಲಿ ಕೆಲವು ತಂದಿದ್ದಾರೆ, ಕೊಯ್ಲು ನೀರು ಅಂತರ್ಜಲ ಹೆಚ್ಚಲಿಕ್ಕೆ. ಸೊ ನಮ್ಮ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಕೂಡ ಅವ್ರನ್ನೂ ಕೂಡ ನಿಮ್ಮ ಜೊತೆಗೆ ನಾವು ಜಾಯಿನ್ ಮಾಡಬೇಕಾಗ್ತದೆ ಅಂತರ್ಜಲ ಹೆಚ್ಚಲಿಕ್ಕೆ. ಬಟ್ ಒಂದು, ನಾನೊಬ್ಬ ಮಂತ್ರಿಯಾಗಿ, ಡೆಪ್ಯೂಟಿ ಸಿ ಎಂ ಆಗಿ, ನಿಮ್ಮ ಇಲಾಖೆಗೆ ಮಂತ್ರಿಯಾಗಿ, ಮೊನ್ನೆ ಏನು ದೊಡ್ಡ ಬರಗಾಲ ಬಂದಿತ್ತಲ್ಲ, ಏಳು ಸಾವಿರ ಬೋರ್ವೆಲ್ಗಳು ಸತ್ತೋಗಿದ್ರು ಕೂಡ ಸದ್ಯ ನಿಮ್ಮಲ್ಲಿರೋಂಥ ಚಾಕು ಚಾಕುಯಲ್ಲಿ ಇರೋ ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಿ ನಮಗೆ ಸರ್ಕಾರಕ್ಕೆ ಅಟ್ಲೀಸ್ಟ್ ಜನ ಸ್ಟಾರ್ಟಿಂಗಲ್ಲಿ ಎಲ್ಲ ಒಂದೆರಡು ಮೂರು ದಿನ ದೊಡ್ಡ ಪಬ್ಲಿಸಿಟಿ ಆಯಿತು. ಬಟ್ ಇರೋದ್ರಲ್ಲಿ ನೀವೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಆ ಒಂದೂವರೆ ತಿಂಗಳು ತಾವು ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಗೌರವವನ್ನು ತಾವೆಲ್ಲ ಉಳಿಸಿದ್ದೀರಿ. ಸೊ ಅದಕ್ಕೆ ನಾನು ಮುಕ್ತ ಕಂಠದಿಂದ ನಿಮ್ಮೆಲ್ಲರ ಸೇವೆ, ನಾನು ಚೇರ್ಮನ್ ಮಾಡಿದ್ರು ಅಂತ ಒಬ್ರು ಹೇಳುದಿಲ್ಲ. ಕೆಳಗಡೆ ಕೆಟ್ಟ ಕಡೆಯ ಕೊನೆಯ ಲಾಸ್ಟು ಪೈಪ್ ತಿರುಗಿಸೋನು ಆ ಇದರಿಂದ ಹಿಡಿದು ನಮ್ಮ ಕಡೆ ಹಳ್ಳಿಗಳ ಕಡೆ ಸೌಡಿ ಅಂತಾರಲ್ಲ, ಆ ಎಲ್ಲರೂ ಸರಿ ಪಾಪ ಎಲ್ಲ ಕಷ್ಟಪಟ್ಟು ದುಡಿದು ಮಾಡಿದ್ದಾರೆ. ಇಂಜಿನಿಯರ್ಗಳೆಲ್ಲ ನೀವೆಲ್ಲ ಸೇರಿ ಮಾಡಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸರ್ಕಾರದ ಪರವಾಗಿ, ಬೆಂಗಳೂರಿನ ನಾಗರಿಕರ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ. ಅವರೆಲ್ಲ ನೀರ್ ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವು. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತಾ ಇದ್ದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರಾರು ಬೈಲಿ, ನಾನಂತೂ ನೀರ್ ಬೆಲೆ ಏರ್ಸೋನೆ ಇರೋ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಬದುಕಕ್ಕಾಗಲ್ಲ, ಕಂಪ್ನಿ ಉಳಿಯಲ್ಲ, ಬಿ ಡಬ್ಲ್ಯೂ ಎಸ್ ಬಿ ಉಳಿಯಲ್ಲ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ. ಚರ್ಚೆ ಮಾಡಲಿ, ಧರಣಿ ಮಾಡಲಿ, ಬೈಲಿ, ಏನ್ ಬೇಕಾದ್ರೂ ಮಾಡಲಿ. ಹದಿನಾಲ್ಕು ವರ್ಷದಿಂದ ಪವರ್ ಬಿಲ್ ಎಷ್ಟಾಗ್ತಾ ಇದೆ?
ನಾನು ಅದಕ್ಕೆ ನಾನು ಒಂದು ಈ Bengaluru corporation, B W S S B ಬೇರೆ ಎಲ್ಲ ಸೇರಿ ಈ ಪವರ್ ಬಿಲ್ಗೂ ಕ್ಯಾಪ್ಟಿವ್ ಆಗಿ ತಗೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಂಪ್ನಿ, ಸಪ್ರೇಟ್ ಕಂಪ್ನಿ ಮಾಡಿಬಿಟ್ಟು ಆ ಕ್ಯಾಪ್ಟಿವ್ ಮಾಡಿದ್ರೆ ನೀವೇನೀಗ ಪವರ್ ಬಿಲ್ ಕಟ್ತಾ ಇರಲ್ಲ, ಅದೊಂದು ಎರಡು ರೂಪಾಯಿ ಉಳಿತದೆ ನಿಮ್ಗೆ. ಎರಡು ರೂಪಾಯಿ ಕ್ಯಾಪ್ಟಿವ್ ಆಗಿ ನೀವೇ ತಯಾರು ಮಾಡ್ಕೊಳ್ಳೋದು, ಎಲ್ಲರೂ ಒಂದ್ ಕಡೆ ಅಲ್ಲೆಲ್ಲರೂ ಸೋಲಾರ್ ಗಿಲಾರ್ ಮಾಡಿಕೊಂಡು ನೀವು ನಾಲ್ಕು ಮೂರ್ ನಾಲ್ಕು ಜನ ಸೇರಿ twenty five percent twenty five percent twenty six percent ಹಾಕ್ಬೇಕು ಶೇರ್ಗೆ. ಅದು ಹಾಕೊಂಡು ನಮ್ಮ corporation, B W S S B, ಬೇರೆ ಬೇರೆ ನಿಮ್ ನಮ್ದೇನು ನಮ್ಮ ಇಲಾಖೆ ನನ್ನ ಕೈ ಕೆಳಗಡೆ ಇದೆ, ಬಿ ಎಂ ಆರ್ ಸಿ ಎಲ್ಲು ಎಲ್ಲ ಸೇರಿ ಸ್ವಂತ ಪವರ್ನ ಸಪ್ಲೈ ಮಾಡಿಕೊಂಡು ತಯಾರು ಮಾಡಿಕೊಂಡು ಸಪ್ಲೈ ಮಾಡೋಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಅದಕ್ಕೂ ಕೂಡ ಈಗಾಗಲೇ ಕಂಪ್ನಿ ಬೋರ್ಡು ಕೂಡ ಎಲ್ಲ ನಾನು ರಚನೆ ಮಾಡಿಸಿದ್ದೀನಿ. ಯಾಕೆಂದ್ರೆ ಮುಂದಕ್ಕೆ ದೂ ದೂರದ ಆಲೋಚನೆ ಇಟ್ಕೊಂಡು ಇವತ್ತು ನಾವು ಆ ಪಾವಗಡದಲ್ಲಿ ಅಷ್ಟು ದೊಡ್ಡದು ಮಾಡ್ಕೊಂಡು ಬಂದದಕ್ಕೆ ಇವತ್ತು ನಮಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿಗೆಲ್ಲ ಕರೆಂಟ್ ಬರ್ತಾ ಇದೆ. ಅವತ್ತೆಲ್ಲ ನಗ್ತಾ ಇದ್ರು, ಏನು ನಿಮ್ಗೆ ತಲೆಕೆಟ್ಟಿದ್ಯಾ ಅಂತ. ಪ್ರತಿ ತಾಲೂಕಲ್ಲೂ ಕೂಡ ಇಪ್ಪತ್ತಿವತ್ತು ಮೆಗಾವ್ಯಾಟು ಐವತ್ತು ಮೆಗಾವ್ಯಾಟು ಅವತ್ತು ಪವರ್ ಮಾಡಿದೆ. ಅಲ್ಲಿಂದ ಟ್ರಾನ್ಸ್ಮಿಷನ್ ಲಾಸೇ ಕಂಪ್ಲೀಟ್ ಎಷ್ಟೋ ಉಳಿತಾ ಇತ್ತು ನಮಗೆ. ಸೊ ಅದರಿಂದ ಉಳ್ಕೊಂಡು ಬಂದಿದೆ. ಸೊ ಅದರಿಂದ ಇವತ್ತು ಇದು ಚಿಕ್ಕ ಚೊಕ್ಕ ಕಾರ್ಯಕ್ರಮ ಇದ್ರೂ ಕೂಡ ಇದಕ್ಕೆ ಬಹಳ ಮಹತ್ವ ಇದೆ. ಆಮೇಲೆ ಎಲ್ಲರಿಗೂ ಕೂಡ ಇನ್ಸ್ಟಿಟ್ಯೂಷನ್ಸ್ಗೆ ಬೇರೆಯವ್ರಿಗೆಲ್ಲ ಅಂತರ್ಜಲ ಎತ್ತಲಿಕ್ಕೆ ಈ ಮಳೆ ಕೊಯ್ಲು ಪದ್ಧತಿ ಇವೆಲ್ಲ ಕೂಡ ನಾವು ಸ್ವಲ್ಪ ಶಕ್ತಿಯನ್ನು ತುಂಬಬೇಕಾಗಿದೆ. ಬೇರೆ ಇನ್ನೇನೇನು ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಇದನ್ನ ನೀವೇನು ಮಾಡಿದ್ರಲ್ಲ, ಇದಕ್ಕಿಂತ ಮುಖ್ಯವಾಗಿ ಅಭಿಯಾನಕ್ಕೆ ಮುಂಚೆ ಕ್ಲೀನಾಗಿ ನೀವು ಸ್ಮಾಲ್ ವಿಡಿಯೋ ಮಾಡಿಬಿಟ್ಟು ಟಿವಿಗಳಲ್ಲಿ ಜನ ಜಾಗೃತಿ ಮೂಡಿಸುವಂತ ಕೆಲಸ ನೀವು ಮಾಡಬೇಕು. ಇದನ್ನು ಯಾರು ನಿಂತ್ಕೊಂಡು ಓದಷ್ಟು ಪೇಷನ್ಸ್ ಇರುವುದಿಲ್ಲ. But only seeing is believing. ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಟಿವಿಲಿ ಸಾಯಂಕಾಲ ಈ ಇದನ್ನ ಬೇರೆ ಬೇರೆ ಅವೆಲ್ಲ ಬರ್ತಾ ಇರೋಂಥ ಸಿನಿಮಾಗಳು, ಬೇರೆ ಬೇರೆ ಬರುತ್ತ ಧಾರಾವಾಹಿಗಳು ಬರುವಾಗ ಮಧ್ಯದಲ್ಲಿ ಹೆಣ್ಮಕ್ಳಿಗೆ ಹಾಕಿದ್ರೆ ನೋಡಿದ್ರೆ ಒಂದು ನಿಮಿಷ ಅರ್ಧ ನಿಮಿಷ ಹಾಕಿದ್ರೆ ಆಗ ಅವ್ರಿಗೆ ಹೆಚ್ಚು ಕಮ್ಮಿ ನೀರಿನ ಪರಿಸ್ಥಿತಿ ಏನ್ ಮಾಡ್ಕೋಬಹುದು, ಏನ್ ಮಾಡ್ಬೇಕು ಅಂತೇಳಿ ಜ್ಞಾನ ಉಂಟಾಗ್ತದೆ. ಸೊ ಏನೇ ಆಗ್ಲಿ, ನಿಮ್ದೊಂದು ಪ್ರಯತ್ನ ಒಳ್ಳೇದಾಗ್ಲಿ, ಸರ್ಕಾರ ನಿಮ್ಮ ಜೊತೆ ಇರ್ತದೆ ಅನ್ನೋ ಮಾತನ್ನ ಹೇಳಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನೀವು ಎಂ ಡಿ ಅವರು ಮಿಕ್ಕಿದ್ದವರೆಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಿ, ಎಷ್ಟು ವರ್ಷ ಆಯ್ತು, ಎಷ್ಟಾಯ್ತು, ಎಷ್ಟು ಲಾಸ್ ಆಗ್ತಾ ಇದೆ, ಎಷ್ಟು ಜನ ಬಿಲ್ ಕಟ್ತಾ ಇದ್ದಾರೆ, ಎಷ್ಟು ಜನ ಬಿಲ್ ಕೊಡ್ತಾ ಇಲ್ಲ, ಅದೆಲ್ಲ ಒಂದು ದೊಡ್ಡ ಪ್ಲಾನ್ ಹಾಕಿ ಜನರಿಗೆ, ವಿರೋಧ ಪಾರ್ಟಿಯವ್ರಿಗೂ ಗೊತ್ತಾಗ್ಲಿ, ಅದನ್ನು ಕೂಡ ತಾವೆಲ್ಲ ಕೊಡಬೇಕು ಅಂತೇಳಿ, ಜಾಗೃತಿ ಮೂಡಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ನೌಕರರು, ಅಧಿಕಾರಿಗೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.